ಕುಮಟಾದ ಕೋನಳ್ಳಿಯಲ್ಲಿ ವನದುರ್ಗ ಸಭಾಭವನದ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು.
ಪಾಲಕರು ಇಂದಿನ ಮಕ್ಕಳಿಗೆ ಸಂಸ್ಕಾರದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡಬೇಕು ಎಂದು ಉಜಿರೆಯ ರಾಮಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರು ನುಡಿದರು. ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ಶ್ರೀ ವನದುರ್ಗಾ ಸಭಾಭವನ ಕಟ್ಟಡ ಲೋಕಾರ್ಪಣೆ ಹಾಗೂ ಶತಚಂಡಿಕಾ ಹವನ ಮತ್ತು ಪರಿವಾರ ದೇವರುಗಳ ಪ್ರತಿಷ್ಠಾಪನಾ ಮಹೋತ್ಸವ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ನಮ್ಮ ಸಂಸ್ಕಾರವೇ ಶಿಕ್ಷಣ. ಸಂಸ್ಕಾರ ಇಲ್ಲದೆ ಶಿಕ್ಷಣ ಇದ್ರೂ ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ. ಪ್ರೀತಿ ವಿಶ್ವಾಸದ ಸಹಬಾಳ್ವೆ ಅವಶ್ಯಕವಾಗಿದ್ದು ಕಣ್ಣಿಗೆ ಕಾಣುವ ನೈಜ ಪ್ರೀತಿಯನ್ನ ನೀಡುವುದನ್ನ ಧರ್ಮ ಎನ್ನಬಹುದು. ನಮ್ಮದು ಎಂಬ ಅತಿ ಆಸೆಯನ್ನ ದೂರ ಮಾಡಿ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಮಾಡಲು ನಾವೆಲ್ಲ ಪ್ರಯತ್ನಿಸಬೇಕು ಎಂದ ಅವರು, ಎಚ್ಆರ್ ನಾಯ್ಕ್ ಅವರ ನೇತೃತ್ವದಲ್ಲಿ ಕೋನಳ್ಳಿಯಲ್ಲಿ ಶ್ರೀ ವನದುರ್ಗ ಸಭಾಭವನವು ಅತ್ಯಂತ ಸುಂದರವಾಗಿ ಕಂಗೊಳಿಸ್ತಾ ಇದೆ. ಸಭಾಭವನದ ಪ್ರಯೋಜನವನ್ನ ಈ ಭಾಗದ ಸುತ್ತಮುತ್ತಲಿನ ನಾಗರಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದ್ರು.
ಕಣ್ಣಿಗೆ ಕಾಣತಕ್ಕಂತಹ ಸುಖವು ನಮಗೆ ನಿರಂತರ ಶಾಂತಿಯನ್ನ, ಸುಖವನ್ನ, ನೆಮ್ಮದಿಯನ್ನ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ ಎಂಬುದಾಗಿ ಅನೇಕ ಋಷಿಮುನಿಗಳು ತಿಳಿಯಪಡಿಸಿದ್ದಾರೆ. ಕಣ್ಣಿಗೆ ಕಾಣತಕ್ಕಂತಹ ಒಂದು ಅತೀಂದ್ರಿಯವಾದ ಸುಖ ಇದೆ, ಅದನ್ನು ನಮ್ಮ ಭಾಷೆಯಲ್ಲಿ ಹ್ಯಾಪಿನೆಸ್ ಅಂತ ಹೇಳ್ತೇವೆ. ನೀವೆಲ್ಲ ಅನುಭವಿಸ್ತಕ್ಕಂತಹ ಕೀರ್ತಿಗಳು, ಹುದ್ದೆ, ವಿದ್ಯೆ ಇರ್ಬೋದು, ಸುಖ ಇರ್ಬೋದು, ಇದೆಲ್ಲ ಎಂಜಾಯ್ಮೆಂಟ್ ಅಂತ ಹೇಳ್ತೇವೆ. ನಮಗೆ ಬೇಕಾದ ಇವತ್ತು ಹ್ಯಾಪಿನೆಸ್, ಪರಮಶ್ರೇಷ್ಠವಾದಂತಹ ಶಾಂತಿ. ಆ ಶಾಂತಿ ಎಲ್ಲಿಯೂ ಸಿಗುವುದಿಲ್ಲ, ಅದು ನಮ್ಮಲ್ಲಿ ಅಂತರ್ಗತವಾಗಿದೆ. ಅದನ್ನು ವೈಡನ್ ಮಾಡದೆ ವಿದ್ಯೆ ಮತ್ತು ನಮ್ಮ ಸಂಸ್ಕೃತಿ ಮತ್ತು ಆಧ್ಯಾತ್ಮ. ವಿದ್ಯೆ ಅಂದ್ರೇನು? ನಾವೆಲ್ಲ ತಿಳಿದ ಹಾಗೆ ಮೈಕ ಸಿಕ್ಕಿದ್ರೆ ಹತ್ತು ಭಾಷೆ ಮಾತಾಡೋದು, ಹತ್ತಾರು ಡಿಗ್ರಿ ಡಿಗ್ರೀಸ್. ನಮ್ಮ ಹುಡುಗರು ನೋಡ್ತೇವೆ ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಶಿಷ್ಯರಾದ ಎಂ ಕೆ ನಾಯಕರೇ ಮತ್ತು ಸುನಿಲ್ ರೇ ಭಾಳಷ್ಟು ಎರಡು ಮೂರು ಡಿಗ್ರಿಯವರು ಹುಡುಗರು ಬೆಂಗಳೂರಿಗೆ ಹೋಗ್ತಾರೆ. ಅವರಿಗೆ ಐಸೋಲೇಷನ್ ಬೇಕು, ಪ್ರೈವೇಸಿ ಬೇಕು. ಮದುವೆ ಆಗಿ ಇಪ್ಪತ್ತೈದು ಮೂವತ್ತರೊಳಗೆ ಡೈವರ್ಸ್ಗೆ ಬರುವಂತಕ್ಕರೆ ಒಂದು ಐದು ನಾಲ್ಕೈದು ಸಾವಿರ case. What is mean of education? But ನಾನು ಹೇಳ್ತೇನೆ, ಅವರೆಲ್ಲ ಲಿಟ್ರೇಟ್ಸ್, not educates, ಅಕ್ಷರಸ್ಥರು ಅಂತ ಹೇಳ್ತೇನೆ. ಮೂರ್ನಾಲ್ಕು ಡಿಗ್ರಿ ಇರುವವರು. ಮೊತ್ತ ಮೊದಲಾಗಿ ನಾನು ಯಾರು ಅಂತ ಚೆನ್ನಾಗಿ ತಿಳ್ಕೊಳ್ಬೇಕು, ಅವನೇ ಎಜುಕೇಟ್ ಅಂತ. ನಾನೆಂಬರೆ ಈ ಶರೀರವ, ಮನಸ್ಸ, ಬುದ್ಧಿಯ, ಇಂದ್ರಿಯಗಳ ದುಡ್ಡ, ಅಧಿಕಾರ, ಸಂಪತ್ತ ಅಂತ. ಹೇಗೆ ನೀರುಳ್ಳಿಯನ್ನು ತೆಗೀತಾ ತೆಗೀತಾ ಹೋದ್ರೆ ಮತ್ತೆ ನಿರ್ವಾತ ಅಲ್ಲಿ ಎಂಟಿ ಲಾಸ್ಟಿಗೆ. ಅದೇ ಥರ ನಾನಲ್ಲ, ನಾನಲ್ಲ, ನಾನಲ್ಲ ಅಂತ ಹೇಳಿದ್ರೆ ಪ್ರಕೃತಿಯ ಅದ್ಭುತವಾದ ಪರಮಶ್ರೇಷ್ಠವಾದ ತತ್ವದ ಓಂಕಾರದ ಕಡೆಗೆ ಹೋಗ್ತದೆ. ಅದನ್ನು ನಾವು ಆಮ್ನಿಪೊಟೆಂಟ್, ಆಮ್ನಿಪ್ರೆಸೆನ್ಸ್ ಅಂತ ಹೇಳ್ತೇವೆ. ನಮ್ಮ ಪ್ರವಚನ ಮುಂದೆ ಶುರು ಆಗ್ತಾ ಹೋದರೆ ಮತ್ತೆ ನಾವು ವೇದಾಂತಕ್ಕೆ ತುದಿಗೆ ಹೋದಾಗ ಅಲ್ಲಿ ಕಾಯ್ತಾ ಇದ್ದಾರೆ. ಇವತ್ತು ಸುಮಾರು ಒಂದು ಮೂವತ್ತು ಮೂವತ್ತೈದು ಸಾವಿರ ನಮ್ಮ ಶಾಸಕರೆಲ್ಲ ನೇತೃತ್ವದಲ್ಲಿ ನಮ್ಮ ಟು ಎ ಬಗ್ಗೆ ಒಂದು ಆಂದೋಲನ ನಡೀತಾ ಇದೆ. ಭಟ್ಕಲ್ ಮೊರೋವರ್ that ಈಗೆಲ್ಲ ಹೊಟ್ಟೆಯಲ್ಲಿ ಯಜ್ಞನಾರಾಯಣದ ಮತ್ತೆ ಆಹುತಿಯನ್ನು ಕೇಳ್ತಾ ಇದ್ದಾನೆ. ಎರಡು ಗಂಟೆ ದಾಟಿದೆ. ನಮ್ಮ ಪ್ರವಚನ ಎಲ್ಲ ಕೇಳಿದವರೇನು, ಎಲ್ಲ ಶಿಷ್ಯರು ಅನೇಕ ಸಲ ಬಂದಿದ್ದೇವೆ. ಮುಂದಕ್ಕೆ ಆ ಪ್ರವಚನ ತಗೊಳ್ಳೋಣ. ಒಟ್ಟಾಗಿ ನಮ್ಮ ಶಿಷ್ಯರಾದ ಎಚ್ ಆರ್ ನಾಯಕರು ಎಲ್ಲ ನಿಮ್ಮನ್ನ ಒಂದು ದೊಡ್ಡ ಸೇನೆಯಾಗಿ ನಿರ್ಮಿಸಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಸುಸಜ್ಜಿತವಾದ ಒಂದು ಮಂದಿರವನ್ನು ಕಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಜನ ಸಮೂಹದ ಶಿಷ್ಯವರ್ಗಕ್ಕೆ, ಭಕ್ತವರ್ಗಕ್ಕೆ ಒಂದು ಸೂಚನೆ, ನಿಮ್ಮ ನಿಮ್ಮ ಮಕ್ಕಳಿಗೆ ಅಥವಾ ತಮ್ಮಂದಿರಿಗೆ ಅಥವಾ ಯಾವುದೇ ಒಂದು ಮದುವೆ ಮುಂಜಿಗಳಿರ್ಬೋದು, ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಕೋನಲ್ಲಿ ಚಂದಾವರದವರು ಎಲ್ಲ ಬಂದು ಇದು ನಮ್ಮ ಮನೆಯ ಸಮುದಾಯ ಎಂಬ ಚಿಂತನೆಯನ್ನು ಹರಿಸಬೇಕು. ಒಂದೇ ಮಾತು.
ಭಟ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸುನಿಲ್ ನಾಯ್ಕ್ ಮಾತನಾಡಿ, ಸಂಘಟನೆ ಮತ್ತು ನಾಯಕತ್ವ ಹೊಂದಿದ ಗ್ರಾಮ ಅಭಿವೃದ್ಧಿ ಪಥದಲ್ಲಿ ಸಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕೋನಳ್ಳಿ ಗ್ರಾಮವು ಜಿಲ್ಲೆಗೆ ಮಾದರಿಯಾಗಿದೆ. ವನದುರ್ಗ ಸಭಾಭವನ ನಿರ್ಮಾಣ ಮಾಡುವ ಮೂಲಕ ಕೋನಳ್ಳಿಯ ಜನತೆ ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು ಪ್ರಶಂಸನೀಯ. ಹಿರಿಯ ಕಿರಿಯರ ಮಾರ್ಗದರ್ಶನದಲ್ಲಿ ಈ ಗ್ರಾಮವು ಮತ್ತಷ್ಟು ಅಭಿವೃದ್ಧಿಯಾಗಲಿ ಎಂದು ಶುಭ ಹಾರೈಸಿದರು.
ಸಂಘಟನೆ ಹಾಗೂ ನಾಯಕತ್ವ ಗುಣಗಳನ್ನ ಹೊಂದಿರತಕ್ಕಂಥ ಗ್ರಾಮ ಇದ್ರೆ ಅದು ನಿಜವಾಗ್ಲೂ ಈ ಕೋನಳ್ಳಿ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಗ್ರಾಮದಲ್ಲಿ ಒಂದು ಜಿಲ್ಲೆಗೆ ಮಾದರಿಯಾಗುವ ರೀತಿಯಲ್ಲಿ ಹಲವಾರು ವರ್ಷಗಳಿಂದ ಕೇಳಿದ್ದೆ, ಈ ಒಂದು ಗ್ರಾಮ ಅತ್ಯಂತ ಸಂಘಟನೆ ಉಳ್ಳಿರ್ತಕ್ಕಂಥ ಗ್ರಾಮ. ಇಲ್ಲಿನ ಯುವ ಪ್ರತಿಭೆಗಳಾಗಿರ್ಬೋದು, ಇಲ್ಲಿನ ಎಲ್ಲ ಜನಗಳು ನಾಯಕತ್ವ ಗುಣಗಳನ್ನು ಹೊಂದಿರತಕ್ಕಂಥ ಬಗ್ಗೆ ಕೇಳಿದ್ದೆ. ಅನೇಕ ಕಾರ್ಯಕ್ರಮಕ್ಕೂ ಕರೆದಿದ್ರು, ಕಾರಣಾಂತರಗಳಿಂದ ಬರ್ಲಿಕ್ಕಾಗಿಲ್ಲ. ಪ್ರಥಮ ಬಾರಿಗೆ ಬಂದ್ರು ನಿಜವಾಗ್ಲೂ ಒಂದು ಜಿಲ್ಲೆಗೆ ಮಾದರಿಯಾಗುವ ರೀತಿಯಲ್ಲಿ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಸಭಾಭವನವನ್ನ ತಾವೆಲ್ಲರೂ ಇಲ್ಲಿ ನಿರ್ಮಿಸಿದ್ರಿ. ನಿಜವಾಗ್ಲೂ ಈ ಸಂಘಟಕರಿಗೆ, ಗ್ರಾಮದವರಿಗೆ ನಮ್ಮ ಪ್ರಥಮವಾಗಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಕೇವಲ ಹಣ ಇದ್ರೆ, ಶಕ್ತಿ ಇದ್ರೆ ಈ ಸಾಧ ಕೆಲಸವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಸಂಘಟನೆ, ನಾಯಕತ್ವ ಗುಣಗಳಿದ್ರೆ ಮಾತ್ರ ಇಂಥದ್ದೊಂದು ಅದ್ಭುತ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾಲಯದ ಉಪ ಕುಲಸಚಿವ ಡಾಕ್ಟರ್ ಎಂಕೆ ನಾಯ್ಕ್ ಅವರು ಮಾತನಾಡಿ, ಶಿಕ್ಷಣ, ಆಹಾರ, ಶಕ್ತಿ, ಆರೋಗ್ಯ ಮತ್ತು ಕೃಷಿ ಸಂಸ್ಕೃತಿಯು ಗ್ರಾಮದ ಅಭಿವೃದ್ಧಿಗೆ ತಳಮಟ್ಟದ ಬೇರು. ಮಹಿಳೆಯರಿಗೆ ಸೂಕ್ತ ಸ್ಥಾನಮಾನ ಲಭಿಸಿದ ದೇಶ, ರಾಜ್ಯ, ಜಿಲ್ಲೆ ಹಾಗೂ ಗ್ರಾಮ ಖಂಡಿತವಾಗಿಯೂ ಅಭಿವೃದ್ಧಿಯಾಗುತ್ತದೆ. ಈ ದಿಸೆಯಲ್ಲಿ ನಾವೆಲ್ಲರೂ ಪೂಜ್ಯ ಸ್ಥಾನದಲ್ಲಿರುವ ಮಹಿಳೆಯರಿಗೆ ಗೌರವ ನೀಡಬೇಕು. ಕೋನಳ್ಳಿ ಗ್ರಾಮವು ಧಾರ್ಮಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಟ್ಟಿಯಾಗಿದೆ. ಈ ಸಂಸ್ಕಾರ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ದಾನ ಮಾಡಬೇಕಾದ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ ಎಂದ ಅವರು, ಇಂತಹ ಅದ್ಭುತ ಕಾರ್ಯಕ್ರಮ ಏರ್ಪಡಿಸಿರುವಂತದ್ದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿನವಾಗಿದೆ ಎಂದು ಹೇಳಿದರು.
ಮಾನ್ಯ ಎಚ್ ಆರ್ ನಾಯಕರು, ನಾನು ಅವರ ನಾಯಕತ್ವಕ್ಕೆ, ಸಂಘಟನಾ ಸಾಮರ್ಥ್ಯಕ್ಕೆ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಬಹುಶಃ ನಾಯಕರು ಇದ್ರೆ ಆಗೋದಿಲ್ಲ. They can only take initiative.
ತಾಜ್ ಮಹಲ್ ಕಟ್ಟಿದವ್ರು ಯಾರು ಅಂದ್ರೆ ಒಂದು ಕ್ಷಣದಲ್ಲಿ ಹೇಳ್ಬಿಡ್ಬೋದು, ಶಹಜಹಾನ್ ಅಂತ. ಅದರ ಅಲ್ಲಿ ತಾಜ್ ಮಹಲ್ಗೆ ಹೋದ್ರೆ ಗೊತ್ತಾಗತ್ತೆ ಅಲ್ಲಿ ಎಷ್ಟು ಬೆವರು ಹರಿದಿದೆ, ಎಷ್ಟು ಕಾರ್ಮಿಕರಿದ್ದಾರೆ, ಎಷ್ಟು ಶ್ರಮ ಇದೆ, ಎಷ್ಟು ಸಮಯ ಅಲ್ಲಿ ಹಾಕಿದ್ದಾರೆ. ಅಂಥ ಒಂದು ಸುಂದರ ಕಟ್ಟಡ ಬರಬೇಕು ಅಂತಂದ್ರೆ ಅದು ಈ ಒಂದು ಪುಟ್ಟ ಗ್ರಾಮದಲ್ಲಿ, ವಿಶೇಷವಾಗಿ ಹೆಬ್ಬಾಗಿಲಿನಲ್ಲಿ ಎಲ್ಲರನ್ನು ಕರೆಯುವಂತೆ ಈ ಒಂದು ಕಟ್ಟಡ ನಿಂತಿರೋದು ತುಂಬಾ ಸಂತೋಷದ ವಿಚಾರ. ಹಾಗಾಗಿ ಪ್ರತಿಯೊಬ್ಬರನ್ನ, ಇವತ್ತು ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ನೌಕರಸ್ಥರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರನ್ನ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವನದುರ್ಗ ಸಭಾಭವನ ಕಟ್ಟಡ ಸಮಿತಿಯ ಅಧ್ಯಕ್ಷ ಎಚ್ಆರ್ ನಾಯ್ಕ್ ಮಾತನಾಡಿ, ಕೆಲ ತಾಂತ್ರಿಕ ಸಮಸ್ಯೆಯಿಂದ ಕಟ್ಟಡ ನಿರ್ಮಾಣ ವಿಳಂಬವಾಗಿತ್ತು. ಕಳೆದ ಸೆಪ್ಟೆಂಬರ್ ಹದಿನೆಂಟರಂದು ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ತೀರ್ಮಾನಿಸಿ ಜನವರಿ ಅಥವಾ ಫೆಬ್ರವರಿ ಒಳಗೆ ಕಟ್ಟಡ ನಿರ್ಮಾಣವಾಗಿ ಲೋಕಾರ್ಪಣೆ ಮಾಡಬೇಕೆಂದು ದೃಢ ಸಂಕಲ್ಪ ಮಾಡಿರುವುದರ ಫಲವಾಗಿ ಭವ್ಯ ಕಟ್ಟಡ ನಿರ್ಮಾಣಗೊಂಡು ಉದ್ಘಾಟನೆಯಾಗಿದೆ. ಹಣಕಾಸಿನ ಉದ್ದೇಶಕ್ಕಾಗಿ ಸಭಾಭವನ ನಿರ್ಮಾಣ ಮಾಡಿಲ್ಲ, ಗ್ರಾಮಸ್ಥರ ಉಪಯೋಗಕ್ಕಾಗಿ ನಿರ್ಮಾಣ ಮಾಡಲಾಗಿದೆ. ಕೇವಲ ಹದಿನೈದು ಸಾವಿರ ರೂಪಾಯಿ ಬಾಡಿಗೆಯನ್ನು ನಿಗದಿಪಡಿಸಲಾಗಿದ್ದು, ಎಲ್ಲರೂ ಈ ಸಭಾಭವನದ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದು ವಿನಂತಿಸಿದ್ರು. ರಾಮನಾಯ್ಕ್ ಹಾಗೂ ಸುಜಾತ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿದ್ರು. ಗೋಕರ್ಣದ ಕೃಷ್ಣ ಭಟ್ ಷಡಕ್ಷರಿ ಸಂಗಡಿಗರು ವೇದಘೋಷ ಕಾಡಿದ್ರು. ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ್ ನಾಯ್ಕ್, ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಪ್ರಮುಖರಾದ ಗಜು ನಾಯ್ಕ್, ವಕೀಲರಾದ ಆರ್ಜಿ ನಾಯ್ಕ್, ಮಲ್ಲಾಪುರದ ಗುರುಪ್ರಸಾದ್ ಪ್ರೌಢಶಾಲೆಯ ನಿವೃತ್ತ ಮುಖ್ಯಾಧ್ಯಾಪಕರಾದ ಅರುಣ್ ಉಬೈಕರ್ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ನಂತರ ಕುಮಟಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಅವರು ವನದುರ್ಗ ಸಭಾಭವನಕ್ಕೆ ಭೇಟಿ ನೀಡಿ ವನದುರ್ಗ ದೇವರ ದರ್ಶನವನ್ನ ಪಡೆದು ಕೋನಳ್ಳಿಯ ಊರಿನ ಎಲ್ಲರ ಸಹಾಯ ಸಹಕಾರ ಮತ್ತು ಎಚ್ಆರ್ ನಾಯ್ಕ್ ಅವರ ಸಂಘಟನೆಯಲ್ಲಿ ಉತ್ತಮವಾದ ಸಭಾಭವನ ನಿರ್ಮಾಣ ಮಾಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. Koojalli Times news, Kumta.